ರೀ, ನಾನು ಇದ್ರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ. ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡಿದ್ದು, ನನ್ನ ಧ್ವನಿನೇ ಅದು.
ಸರ್, ಈಗ ಅಲ್ಲಿ ಲಂಚ ತಗೊಂಡು ಕೊಡ್ತಿದಾರಾ ಅಥವಾ ನಿಮ್ಮ ಶಿಫಾರಸು ಪತ್ರಗಳನ್ನ ಕಸದ್ ಏನಾಗ್ತದೆ?
ನನ್ನ ಶಿಫಾರಸು ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ.
ಹ್ಞೂ ಬಂದಿದೆ.
ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ರೇ ಭಾಳ ಬಲಿಷ್ಠರು.
ಹ್ಮ್ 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 ಆ ಥರದ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ಇದೆ ಅನ್ನೋದು ಬಹಳ ಬೇಸರ ಅಲ್ವಾ ಸರ್?
ಎಲ್ಲಿದೆ ಗೊತ್ತಿಲ್ಲ.
ಹ್ಮ್
ಎಷ್ಟು ಮನೆಗಳು ಕೇಳಿದ್ರಿ ಸರ್?
ನಾನು ಎರಡು ಸಾವಿರ ಮನೆ ಕೇಳಿದ್ದೆ ಮುಂಚೆ,
ಈಗ ಅವ್ರಿಗೆ ಎಷ್ಟು ಹಂಚಿಕೆ ಆಗಿದೆ ಸರ್?
ಅವರಿಗೆ ನೂರ ಸಾವಿರದ ತೊಂ ಒಂಬೈನೂರ ಐವತ್ತು ಮನೆ ಆಗಿದೆ.
ಅಲ್ಲ ಸರ್, ನೀವು ಕೇಳಿದ ಯಾವುದು
ನಿಮ್ಮ ಕ್ಷೇತ್ರ
ಇದು ನನ್ನ ಕ್ಷೇತ್ರದಲ್ಲಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು.
ಆಗ್ಲಿಲ್ಲ.
ಬರ್ರಿ,
ಎಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಮನೆ ಪರಿಸ್ಥಿತಿ ಇದೇ ಆಗ್ತಾ ಇದೆ.
ಸರ್, ಜಮೀರ್ ಅವ್ರು ಹೇಳ್ತಾರೆ ಜಮೀರ್ ಅವ್ರು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿದೆ.
ಆಯಿತು, ತನಿಖೆ ಮಾಡಿಸ್ಲಿ, ತನಿಖೆ ಮಾಡಿಸ್ಲಿ.
ಹಾ
ಸರ್, ಸಿ ಎಂ ಭೇಟಿ ಮಾಡಿದ್ರು ಸರ್.
ಬಿಂಬ ಸಿ ಎಮ್ ನಾನಾಗಿ ಹೋಗಿ ಭೇಟಿ ಮಾಡಲ್ಲ, ಅವ್ರು ಕರೆದ್ರೆ ಹೋಗ್ತೀನಿ, ಹೇಳ್ತೀನಿ.
ಈಗ ಹೈಕಮಾಂಡ್ ಸಹ ಈ ಕುರಿತಂತೆ ಒಂದು ವರದಿ ಕೇಳಿದೆ ಸರ್.
ನಾನು ಯಾಕೆ ಹೈಕಮಾಂಡಿಗೆ ತರಲ್ರಿ?
ಅಲ್ಲಲ್ಲ, ನಿನ್ನೆ ಅವರು ರಾಜ್ಯ ನಾಯಕರುಗಳಿಗೆ ಕೇಳಿದ್ದಾರೆ.
ನಾನು ನಾನು ನನ್ನ ಹೊಟ್ಟೆ ಕಡಿತು, ನಾನು ಔಷಧ ತೊಗೊಂಡಿನಿ.
ಹ್ಮ್ ಈ ಬಿಜೆಪಿ ಅವರು ಹೇಳ್ತಾ ಇರೋದು ಸರ್ಕಾರದಲ್ಲಿ ಬಹು ದೊಡ್ಡದಂತ ಭ್ರಷ್ಟಾಚಾರ ನಡೀತಾ ಇದೆ, ಇದನ್ನೇ ಅಸ್ತ್ರ ಮಾಡ್ಕೋತಾ ಇರೋದು ನಿಮ್ಮ
ಸರ್, ಈಗ ಕಾಂಗ್ರೆಸ್ ಸರ್ ನೀವು
ಬಿ ಜೆ ಪಿಯವರು ಏನು ಭಾಳ ಸಾಧ್ಯ ಅಲ್ಲ, ಅವರು ಎಲ್ಲ ಹೊಲಸು ಮಾಡಿನೇ ಹಾಳು ಮಾಡಿದ್ದಾರೆ.
ಆಡಿಯೋವನ್ನ.
ಅದು.
ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡುವಂಥ ಪ್ರಯತ್ನ ನಡೆದಿದೆ.